ರವಿ ಬಲಿಷ್ಠ ಬಲಾಢ್ಯ ದೇಹ, ಒಬ್ಬರಿಗಂತೂ ಹಿಡಿಯಲು ಸಾಧ್ಯವಿಲ್ಲ. ಎರಗಿ ಬೀಳ್ಬೇಕಾಗ್ತದೆ ದಾಳಿಗಾರನ ಮೇಲೆ. ರವಿಯ ದಾಳಿ, ಆ ಎರಗಿ ಬಿದ್ರು, ಎರಗಿ ಬಿದ್ದಂತಹ ದಾಳಿಗಾರನ ಮೇಲೆ. ಇದು ಅಂಕದ ಜೋಡಣೆ. ಒಂದು ಶೂನ್ಯ ಖಾತೆಯ ಆರಂಭ ಕ್ಯಾಕೋಡಿನ ತಂಡಕ್ಕೆ. ಅದಾಗಲೇ ಹೇಳಿದಾಗೆ ಒಬ್ಬರಿಗೆ ಮಾತ್ರ ಸಾಧ್ಯ ಅಲ್ಲ. ನಾಗ ಒಂದು ಶೂನ್ಯ, one zero in favour of ಕುದುರೆ ಬೀರಪ್ಪ ಕ್ಯಾಕೋಡ್. ಮಹೇಂದ್ರ ಮಾಹಿ ಇಲ್ಲಿ ಮಾಹಿ ತಡ ಮಾಡುವಿಲ್ಲವೇ ಮಡಿಯ ದಾಳಿಯಲ್ಲಿ ಸುದೀಪ. ಒಂದು ಶೂನ್ಯದಲ್ಲಿದೆ ಪ್ರಸ್ತುತ ಪಂದ್ಯಾಟ. ಬೋನಸ್ ಕೂಡ ಆನ್ ಆಗಿರುವಂತೆ ಗೆಳೆಯರೆ. ಓಹೋ, ಸಮಬಲ ದಾನೇಶ್ ದಾಳಿಯಲ್ಲಿ ದಾನೇಶ್. ಒಂದು ಒಂದರ ಸಮಬಲದ ಹೋರಾಟವನ್ನು ನೋಡ್ತಾ ಇದ್ದೇವೆ ಗೆಳೆಯರೆ. ಸೆಕೆಂಡುಗಳು ಕುಳಿತಾ ಇರುವಂತೆ ಕುದುರೆ ಬೀರಪ್ಪ ಕ್ಯಾಕೋಡು ತಂಡದಲ್ಲಿ ರೈಟ್ ಕಾರ್ನರ್ ವಿಭಾಗದಲ್ಲಿರುವಂತಹ ಕೃಷ್ಣ ಕಳೆದ ಡಿಸೆಂಬರ್ನಲ್ಲಿ ನಡೆದಂತ ಅಂತರ್ ಜಿಲ್ಲಾ ಮಟ್ಟದ ಹೊನಲು ಬೆಳಕಿನ ಸ್ಟಾರ್ವೇ ಅಲ್ ಖುಬರ್ ಸೌದಿ ಅರೇಬಿಯಾ ಅವರ ಆಶ್ರಯದಲ್ಲಿ ನಡೆದಂತ ಅಂತರ್ ಜಿಲ್ಲಾ ದಾಳಿಯಲ್ಲಿ ಮಾಹಿ. Yes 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 two one yes second right ಇಲ್ಲ ಕೃಷ್ಣ. ಮೂರು ಒಂದರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ. ಲೆಫ್ಟ್ ಕಾರ್ನರ್ ವಿಭಾಗದಿಂದ ದಾಳಿಯಲ್ಲಿ ಕೃಷ್ಣ, ಬೋನಸ್ ಕೂಡ ಆನ್ ಆಗಿದೆ. ಮತ್ತೆ ಮಾಹಿ ಮಾಹಿ ನಾಲ್ಕು ಆಟಗಾರರ ಮಧ್ಯಭಾಗದಲ್ಲಿ.
ಆಹಾ, ಒಳ ಜಂಪ್. ನಾಲ್ಕು ಒಂದು. Third raid. It's do or die raid. ಇದು ಮಾಡುವುದಿಲ್ಲವೇ ಮಡಿಯ ದಾಳಿ. ಅ, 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 ಎಲೆಗೆ ಬಿದ್ದರು. ಒನ್ ದಾನೇಶ್ ಒಂದು ಅಂಕದ ಮುನ್ನಡೆಯಲ್ಲಿದೆ ಕುಳುವಾಡಿಯ ತಂಡ. ನಾಲ್ಕು ಮೂರು. ಮಾಹಿ ದಾಳಿಯಲ್ಲಿ ಐದು ಆಟಗಾರರ ಮಧ್ಯಭಾಗದಲ್ಲಿ. ನಾಲ್ಕು ಮೂರರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡಿ ಆದಷ್ಟು ಬೇಗನೆ ಒಳಾಂಗಣ. ಜಾನು ಜಾನು ದಾಳಿಯಲ್ಲಿ ಕಳೆದ ದಾಳಿಯಲ್ಲಿ ಎರಡು ಅಂಕವನ್ನು ಸಂಪಾದಿಸಿರುವಂತಹ ದಾಳಿಗಾರ ಆ, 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 ಜಾನು. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಎಂಟು ಮೂರು, ಏಳು ಮೂರು, ಸೆವೆನ್ ತ್ರೀ. ನಾಗ ಏಳು ಮೂರು, ನಾಲ್ಕು ಅಂಕದ ಮುನ್ನಡೆಯನ್ನ ಸಂಪಾದಿಸಿಕೊಂಡಿರುವಂತಹ ತಂಡ ಇದು. ಸೆವೆನ್ ತ್ರೀ. ಸೆಕೆಂಡುಗಳು ಕುಳಿತಾ ಇರುವಂತೆ ದಾನೇಶ್ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಇಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿರುವಂತೆ ಮತ್ತೆ ಎಳಬೇಕೆ ಕಂಡಿರುವಂತ ಕುದುರೆ ಬೀರಪ್ಪ ಕ್ಯಾಕೋಡಿನ ತಂಡ. ಸುದೀಪ್ ದಾಳಿಯಲ್ಲಿ ಎಂಟು ಮೂರರಲ್ಲಿ ಪ್ರಸ್ತುತ ಪಂದ್ಯಾಟವಿದೆ. ನಾಲ್ಕು ಎಂಟು. ದಾನೇಶ್ ದಾಳಿಯಲ್ಲಿ, ದಾನೇಶ್ ದಾನೇಶ್ ದಾಳಿಯಲ್ಲಿ. ನಿಮ್ ಸಮಸ್ಯೆಗೆ ಮಾತ್ರ ಪರಿಹಾರನೇ ಇಲ್ಲ ಡಿಜೆ. ಎಂಟು ಎಂಟು ನಾಲ್ಕು, ನಾಲ್ಕು ಅಂಕದ ಮುನ್ನಡೆಯನ್ನ ಸಂಪಾದಿಸಿಕೊಂಡಿರುವಂತ ತಂಡ ಇದು. ಎಸ್ ಮಹೇಂದ್ರ ಅನವಾಹಿ. ಎಸ್, ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಓಹೋ, what a jump Mahendra.
ಒಂಬತ್ತು ನಾಲ್ಕರಲ್ಲಿ ಐದು ಅಂಕದ ಮುನ್ನಡೆಯನ್ನು ಸಂಪಾದಿಸಿಕೊಂಡಿದೆ ಕುಳುವಾಡಿಯ ತಂಡ. ಅಣ್ಣ, ಮುದೂರು ಗಂಗನಾಡು ಬನ್ನಿ, ಟಾಸ್ ಆಗಮಿಸಿ, ಪ್ಲೀಸ್ ಕಮ್.
Last four minute.
ಕೊನೆಯ ನಾಲ್ಕು ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಐದು ಅಂಕದ ಮುನ್ನಡೆಯನ್ನು ಸಂಪಾದಿಸಿಕೊಂಡಿದೆ. ಆ! ಅಯ್ಯೋ, ಹನ್ನೆರಡು ಐದು, ಟ್ವೆಲ್ವ್ ಫೈವ್, ಟ್ವೆಲ್ವ್ ಫೈವ್, ಹನ್ನೆರಡು ಐದು ಮುನ್ನಡೆಯಲ್ಲಿ ಕುಳವಾಡಿ. ಸಮಯವನ್ನು ಕಳೆಯುವಂತ ಪ್ರಯತ್ನ ರವಿ ಅವರದು. ಕೊನೆಯ ಮೂರು ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಹದಿಮೂರು ಆರು. ಕೃಷ್ಣ ಬೋನಸ್ ಆನ್ ಆಗಿದೆ. ಎಸ್, ಮಾಹಿ. ಏಳು ಹದಿಮೂರು. ದಾಳಿಯಲ್ಲಿ ದಾನೇಶ್, ದಾನೇಶ್ ದಾಳಿಯಲ್ಲಿ. ಅದಾಗಲೇ ಮೂರು ನಿಮಿಷದ ಕರೆ ಆಗಿದೆ. ಹದಿಮೂರು ಏಳು. ಎಸ್, ಏಕಾಂಗಿ ಪ್ರಯತ್ನ ವಿಫಲ. ದಾನೇಶ್ ಒಂದು ಅಂಕದೊಂದಿಗೆ ಮಾಡಿದಾಗ ಹದಿ ಹದಿನಾಲ್ಕು ಸೆವೆನ್ ಇನ್ ಫೇವರ್ ಕುಳುವಾಡಿ. ಕೃಷ್ಣ, ಕೃಷ್ಣ. ಹದಿನಾಲ್ಕು ಏಳರಲ್ಲಿ ಪ್ರಸ್ತುತ ಪಂದ್ಯಾಟ ನೋಡ್ತಾ ಇದ್ದೇವೆ. ಕೊನೆ ಎರಡು ನಿಮಿಷದ ಮಾತ್ರ ಆಟ ಬಾಕಿ ಉಳಿತಾ ಇದೆ. ನೂರ ಇಪ್ಪತ್ತು ಸೆಕೆಂಡುಗಳಿಗಿಂತ ಕಡಿಮೆ ಅವಧಿಯ ಆಟ ಬಾಕಿ ಉಳಿದಿರುವಂತೆ ಹದಿಮೂರು ಏಳರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ ಬಂಧುಗಳೇ. ರವಿ ದಾಳಿಯಲ್ಲಿ, ಜರ್ಸಿ ನಂಬರ್ ಅರವತ್ತೆಂಟು ಕ್ರಮಾಂಕದ ದಾಳಿಗಾರ. ಸಮಯವನ್ನು ಕಳಿತಾ ಇರುವಂತಹ ದಾಳಿಗಾರ. ಒಬ್ಬರಿಗೆ ಸಾಧ್ಯ ಇಲ್ಲ ಅಣ್ಣ.